ಎಲ್ಲ ವಿದ್ಯಾರ್ಥಿ ಏನು ಕೇಳ್ತಿದ್ರು ಅದನ್ನು ಕಂಟಿನ್ಯೂ ಮೆಸೇಜ್ ಮಾಡತ್ತಿದ್ರಿ. ಏನಂದ್ರೆ ಒಂದು ಇದು ಫೋಟೋ ಒಂದು ಲೀಕ್ ಮಾಡಿಬಿಟ್ಟಾರ, ಎಲ್ಲರಿಗೂ ಭಾಳ ಕನ್ಫ್ಯೂಸ್ ಆಗಿಬಿಟ್ಟೈತಿ. ಒಂದು ಸಣ್ಣ ಮೆಸೇಜ್ ಮಾಡತ್ತಿದ್ರಿ. ನಾನು ಆಫೀಸ್ನಾಗ ಇದ್ನಿ, ಅವಾಗ ಒಂದು ಕಂಟಿನ್ಯೂ ಎಲ್ಲರೂ ಮೆಸೇಜ್ ಮಾಡ್ತಿದ್ರಿ, ವಿಡಿಯೋ ಮಾಡಿರಿ ವಿಡಿಯೋ ಮಾಡಿರಿ ಅಂತ. ಈಗ ಆಫೀಸ್ನಾಗ ಬಂದಾನ ಅದ ವಿಡಿಯೋ ಮಾಡತ್ತನು, ಸೊ ಮಕಾ ಸಕ್ಕರ ತಗೊಂಡಿಲ್ಲ, ಬಂದು ವಿಡಿಯೋನ ಮಾಡತ್ತನು. ಇದು ಏನು ಅದು ಏನು ಫೋಟೋ ಅದೇನು ಕರೆಕ್ಟ್ ಐತಿ, ಏನು ಇದು ಕರೆಕ್ಟ್ ಇನ್ಫಾರ್ಮೇಷನ್ ಐತೆ, ಏನು ರಾಂಗ್ ಇನ್ಫಾರ್ಮೇಷನ್ ಐತೆ, ಎಲ್ಲ ಒಟ್ಟು ತಿಳಿಸ್ಕೊಡ್ತಾನೆ. ಈಗ ಅದಕ್ಕಿಂತ ಮೊದಲು ಕ ಇಲ್ಲಿ ಮೊದಲು ಏನಂದ್ರೆ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ ವಿಸಿಟ್ ಮಾಡೋನು. ಮೊದಲು ಅವ್ರ ಅಫಿಷಿಯಲ್ ವೆಬ್ಸೈಟ್ ಮಾಡೋಣ, ವಿಸಿಟ್ ಮಾಡೋಣ. ಇಲ್ಲಿ ನೋಡ್ರಿ, ಇಲ್ಲಿ ಮಗ್ಳು ಸ್ಕ್ರೀನ್ ಸ್ಕ್ರೀನ್ ತೋರಿಸ್ತಾನೆ. ಅಲ್ಲಿ ನಾ ಹೆಂಗೆ ತೋರಿಸ್ತಾನ ಹಂಗೆ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊತ ಬರ್ರಿ. ಇಲ್ಲಿ ಮೊದಲು ಏನು ಮಾಡ್ರಿ ಅಂದ್ರೆ ಗೂಗಲ್ ಓಪನ್ ಮಾಡ್ಕೊರಿ. ಗೂಗಲ್ ಓಪನ್ ಮಾಡ್ಕೊಂಡು ಇಲ್ಲಿ ಸರ್ಚ್ ಬಾಕ್ಸಲ್ಲಿ ಬೆಸ್ಕಾಮ್ ಅಂತ ಟೈಪ್ ಮಾಡಿರಿ. ಏನಂದ್ರೆ ಬೆಸ್ಕಾಮ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿರಿ. ಸರ್ಚ್ ಮಾಡಿದ ತಕ್ಷಣ ಹಂಗೆ ತೆಳಗೆ ಬರಲಿ. ಕೆಳಗೆ ಬಂದ್ರೆ ಇಲ್ಲೈತೆ ನೋಡ್ರಿ, Bengaluru electric sorry electricity supply company limited recruitment, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಎಲ್ಲರೂ ಭಾಳ ಕನ್ಫ್ಯೂಸ್ ಆಗಿಬಿಟ್ಟೈತಿ. ಇವತ್ತು ರಿಸಲ್ಟ ಬಿಡತ್ತಾರೈತಿ ಒಂದು ಸಣ್ಣ ಮೆಸೇಜ್ ಮಾಡತ್ತಿದ್ರಿ. ಮತ್ತು ಕೆ ಪಿ ಟಿ ಸಿ ಎಲ್ದು ಒಂದು ಹದಿನೈದು ತಾರೀಕು ಒಂದು ನೋಟ್ಸು ಇದು ನೋಟಿಸ್ ಬಂದೈತಿ. ಅದನ್ನ ಇಟ್ಕೊಂಡ್ರೆ ಏನು ಇದು ಬೆಸ್ಕಾಮ್ ರಿಸಲ್ಟ್ ಬಗ್ಗೆ ಮಾಡ್ತೀವಿ ಅಂತ ಕಮೆಂಟ್ ಮಾಡತ್ತಿದ್ರು ನನಗೆ. ಇಲ್ಲಿ ನೋಡ್ರಿ, ಅದು ಒಂದು ನೋಟಿಸ್ ಬಂದೈತಿ ಕೆ ಪಿ ಟಿ ಸಿ ಎಲ್, ಅದನ್ನು ಒಂದು ವಿಡಿಯೋ ಮಾಡ್ತಾನೆ. ಇಲ್ಲಿ ಓಪನ್ ಮಾಡಿದ ತಕ್ಷಣ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಎರಡು ಸಾವಿರದ ಹತ್ತೊಂಬತ್ತು ಐತಿ, ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ನಾಲ್ಕು. ಇದ್ರೊಳಗೆ ಲಾಸ್ಟ್ನೇದು ಯಾವುದಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ವೇಟ್ ಮಾಡಿರಿ, ನೆಟ್ವರ್ಕು ಇಲ್ಲ, ನೆಟ್ವರ್ಕ್ ಎಲ್ಲ ಹೊರಗೆ ಒಂದು ಫೋನ್ ಇಟ್ಟು ಅದನ್ನ ಹಾಟ್ಸ್ಪಾಟ್ ತೊಗೊಂಡಿಲ್ಲ ನಿಮಗೆ ಸ್ಕ್ರೀನ್ ವಿಡಿಯೋ ಮಾಡಿ ತೋರಿಸತ್ತನ್ನ. ಯಾಕಂದ್ರೆ ನಾವು ಈ ಕಡೆ ನಮ್ಮ ನೆಟ್ವರ್ಕವರು ಬರಂಗಿಲ್ಲ. ಇಲ್ಲಿ ಇಲ್ಲಿ ಬತ್ತು ನೋಡ್ರಿ, ಅದು ನೋಟಿಸ್ ಒಳಗೆ ಏನು ಇದು ಯಾವುದಂದ್ರೆ ನೋಟಿಸ್ ಇದೆ, ಏನು ಒಂದು ಫೋಟೋ ಲೀಕ್ ಮಾಡ್ಯಾರಲ್ಲ ಅದನ್ನು ಸ್ಕ್ರೀನ್ ಮೇಲೆ ತೋರಿಸ್ತಾನೆ ನೋಡ್ರಿ. ಅದೇನೇನು ಮಾಹಿತಿ ಐತೆ ಅಂದ್ರೆ ಇಲ್ಲಿದೆ ಫೋಟೋ ಅದ, ಹ್ಞೂ ಇಲ್ಲಿದೆ ನೋಡ್ಬೋದು. ಏನು ಮಾಹಿತಿ ನೀಡ್ಯಾರ ಅಂದ್ರೆ ಅದ್ರೊಳಗೆ ನೋಟಿಫಿಕೇಶನ್ ಡೇಟ್ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು regarding conducting sorry conducting provisional selection list for the post of junior powerman in BESCOM. ಇದು ಮಾಹಿತಿ ಐತಿ. ಹತ್ತನೇ ತಾರೀಕು ಇವತ್ತು ರಿಸಲ್ಟ್ ಬಿಡ್ತಾರಂತ. ಹತ್ತು ಏಳು ಎರಡು ಸಾವಿರದ ಇಪ್ಪತ್ತು ಒಂದು ಸಣ್ಣ ಮೆಸೇಜ್ ಮಾಡತ್ತಿದ್ದಾರೆ ನನಗೆ, ಈ ಸರ ಇವತ್ತೇನು ರಿಸಲ್ಟ್ ಬಿಡ್ತಾರೋ ಏನು. ಇಲ್ಲಿ ನೋಡ್ರಿ, ಈಗ ಡೈರೆಕ್ಟ್ ನಿಮ್ದು ಅಫಿಷಿಯಲ್ ಆಗಿ ಅವ್ರ ವೆಬ್ಸೈಟ್ನ ತೋರ್ಸತ್ ನಾನು ನಿಮ್ಗೆ ಲೈವ್ ಐತದ. ಇದ್ರೊಳಗೆ ಏನು ಈ ಸ್ಕ್ರೀನ್ಶಾಟ್ ಏನು ಫೋಟೋ ಐತ್ಲೆ ಇಲ್ಲಿ ನೋಡ್ರಿ, ಇದು ಸ್ಕ್ರೀನ್ಶಾಟ್ ಏನು ಫೋಟೋ ಐತ್ಲೆ ಇದು ಇದ್ರೊಳಗೆ ಮಾಹಿತಿ ಇಲ್ಲ ಅದ. ಯಾವುದಂದ್ರೆ ಇದು ಕರೆಕ್ಟನೇ ಇತ್ತಂದ್ರೆ ಇವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಒಳಗೆ ಅದ ಇರ್ಬೇಕು ಫೋಟೋ.
ಇದನ್ನ ಎಲ್ಲರೂ ಒಂದು ಸಣ್ಣ ನನಗೆ ಬಿಡಾತಿದ್ರೆ ನಾನು ನೋಡೀನಿ. ಇಲ್ಲಿ ನೋಡ್ರಿ, ಹತ್ತನೇ ತಾರೀಕು ಇವತ್ತು ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತ ಆರು ಇದ ಡೇಟ್. ಇದೇನ್ರಿ ಕರೆಕ್ಟ್ ಇತ್ತಂದ್ರೆ ಇವ್ರ ಅಫಿಷಿಯಲ್ ವೆಬ್ಸೈಟ್ ಒಳಗೆ ಇರ್ಬೇಕಲ್ಲ ಇದು. ಇಲ್ಲಾಕಿಲ್ಲ ಏನೇನು ಐತಿ ಇದ್ರೊಳಗೆ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಯಾವುದಂದ್ರೆ ಮೆಡಿಕಲ್ ಟೆಸ್ಟ್ ಐತಿ, ಇಲ್ಲಿ ಮಾನಸ ಪಿ ಎಚ್ ಕ್ಯಾಂಡಿಡೇಟ್ ಐತಿ. ಮತ್ತು ಅದೇ ರೀತಿಯಾಗಿ ಜುನಿಪರ್ ಜು ಯಾವ್ದು ಜೂನಿಯರ್ ಪವರ್ ಮ್ಯಾನ್ ಅದ, ಪಿ ಎಚ್ ಕ್ಯಾಂಡಿಡೇಟ್, ಇದು ಪಿ ಎಚ್ ಕ್ಯಾಂಡಿಡೇಟ್ದವ್ರದ್ದು ಇದು ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಮತ್ತು ಈ ರೀತಿಯಾಗಿ ಒನ್ ರಷ್ಟು ಫೈ ಕಟ್ ಆಫ್ ಲಿಸ್ಟ್ ಬೇಸ್ಕೊ ಇದು ಫಿಸಿಕಲ್ದೈತಿ. ಮತ್ತು ಇದು ಫೋಟೋ ನಂಗೆ ಬಿಡಾತಿದ್ರಲ್ಲ, ಇದು ಫೋಟೋ ಇದ್ರೊಳಗೆ ಇರ್ಬೇಕಲ್ಲ ಇದು. ಈಗೇನೈತ್ಲ ಇದನ್ನ ನೋಡ ನೋಡತ್ತೀರಿ ನೀವು, ಇದೇನು ಫೋಟೋ ಅದ್ರೊಳಗೆ ಇರ್ಬೇಕಲ್ಲ. ಅದಕ್ಕಾಗಿ ಏನಂದ್ರೆ ರಿಸಲ್ಟ್ ಬಗ್ಗೆ ಎಲ್ಲರೂ ಗಾಬರಿ ಪಡ್ಕೊಂಡ್ಬಿಡ್ತಾರೆ, ಇವತ್ತು ರಿಸಲ್ಟ್ ಬರತೈತಿ ಬರತೈತಿ ಅಂತ. ಇದು ನನ್ನ ಪ್ರಕಾರ ಇದು ಎಡಿಟ್ ಮಾಡಿದೈತೆ ಅನ್ಸತೈತಿ. ಎಡಿಟ್ ಮಾಡ್ರು ಕೂಡ ಸೇಮ್ ಹಂಗೆ ಐತಿ. ಎಡಿಟ್ ಮಾಡ್ಯಾರೋ ಏನು ಮಾಡ್ಯಾರೋ. ನಾವತ್ತು ಬೆಸ್ಕಾಮ್ ಕಾಲ್ ಮಾಡೀನಿ, ಅದು ಕಾಲ್ ರೆಕಾರ್ಡಿಂಗ್ ನಾನು ಹಾಕಿಲ್ಲ ಗ್ರೂಪ್ ಒಳಗೆ. ಬೇಕಾಗಿತ್ತು ನಾ ಕಾಲ್ ರೆಕಾರ್ಡಿಂಗನ್ನು ಇದು ನಮ್ಮ ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಹಾಕಿರ್ತೀನಿ ನೋಡಿರಿ. ಅವ್ರು ಏನು ರಿಸಲ್ಟ್ ಬಗ್ಗೆ ಕೇಳಿದಾಗ ಏನಂದ್ರೆ ಏನೋ ಪ್ರೊಸೆಸಿಂಗ್ ಐತೆ ಅಂತ ಹೇಳ್ತಾರೆ. ಅವ್ರು ಯಾವ ರೀತಿಯಾಗಿ ಇನ್ಫಾರ್ಮೇಷನ್ ಕೊಟ್ಟಿರ್ತಾರಲ್ಲ ಅದನ್ನು ನಿಮ್ಗೆ ತಿಳಿಸ್ಕೊಟ್ರನ. ಇಲ್ಲಿ ಈ ರೀತಿಯಾಗಿ ಕೊಟ್ಟಾರ, ಮತ್ತು ಇದ್ರೊಳಗಿಲ್ಲ. ಅದಕ್ಕಾಗಿ ಎಲ್ಲರೂ ಗಾಬರಿ ಪಟ್ಕೋಬೇಡ್ರಿ. ನಾ ರಿಸಲ್ಟ್ ಬತ್ ಬತ್ತಂದ್ರೆ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದು ನನ್ನ ಪ್ರಕಾರ ಇದನ್ನು ನೋಡ್ರೆ ಇದು ಒಂದೇದ ಇದೇನ್ರ ಕರೆಕ್ಟನೇ ಇತ್ತಂದ್ರೆ ಇಲ್ಲೈತೆ ನೋಡ್ರಿ, ಇದು ನಿಮ್ಗೆ ನೋಡಾತ್ರಿ ಇಲ್ಲಿ. ಇದೇನ್ರ ಕರೆಕ್ಟ್ ಇತ್ತಂದ್ರೆ ಇವ್ರ ಅಫಿಷಿಯಲ್ ವೆಬ್ಸೈಟ್ ಒಳಗಿದೆ ಇರ್ಬೇಕು. ಇದು ಅವ್ರ ಅಫಿಷಿಯಲ್ ವೆಬ್ಸೈಟ್ ನಿಮಗೆ ಇಲ್ಲೇ ತೋರ್ಸತ್ ನಾ ಸ್ಕ್ರೀನ್ ಮೇಲೆ. ಈ ವೆಬ್ಸೈಟ್ ಒಳಗೆ ಇರ್ಬೇಕಲ್ಲ ಅದ. ಇದೇನ್ರ ಕರೆಕ್ಟ್ ಕರೆಕ್ಟನೇ ಇತ್ತಂದ್ರೆ ಇದು ಅಫಿಷಿಯಲ್ ವೆಬ್ಸೈಟ್ ಒಳಗೆ ಇತ್ತಂದ್ರೆ ಮಾತ್ರ ಇದು ಕರೆಕ್ಟ್. ಏನು ನೋಟಿಸ್ ಅದೇನು ಏನು ಸ್ಕ್ರೀನ್ಶಾಟ್ ಫೋಟೋ ಕಳ್ಸತ್ತಿರಲ್ಲ ಅದು ಕರೆಕ್ಟ್. ನನಗೆ ಅನ್ಸಿದ ಪ್ರಕಾರ ಅದು ಎಡಿಟ್ ಐತಿ, ಎಡಿಟ್ ಮಾಡಿದೈತೆ ಅದು ಕರೆಕ್ಟನೇ ಇತ್ತಂದ್ರೆ ಇವರು ಡೈರೆಕ್ಟ್ ಅವ್ರದ್ದು ಬೆಸ್ಕಾಮ್ದವ್ರದನ ಅಫಿಷಿಯಲ್ ವೆಬ್ಸೈಟ್ ಐತಿ ನಿಮ್ಮ ಮುಂದನ ಲೈವ್ ತೋರ್ಸತ್ತನ ಅದನ್ನು. ಇವ್ರ ವೆಬ್ಸೈಟ್ ಒಳಗೆ ಇಲ್ಲ ಅದು. ನನ್ನ ಪ್ರಕಾರ ಇದು ಎಡಿಟ್ ಮಾಡಿದೈತೆ ಅನ್ಸತೈತಿ. ಸೊ ಅದಕ್ಕಾಗಿ ನಾಳೆ ಇನ್ನೊಂದು ಸ್ವಲ್ಪ ನಿಮ್ಮ ಮಾಹಿತಿನ ಕಲೆಕ್ಟ್ ಮಾಡಿ ನಾಳೆ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಮತ್ತು ಕೆ ಪಿ ಟಿ ಸಿಲ್ದು ಇನ್ನೊಂದು ಏನಾದರೂ ನೋಟಿಸ್ ಬಿಟ್ಟಾರ ಹತ್ತನೇ ತಾರೀಕಿನ, ಇವತ್ತು ಮಾಹಿತಿ ಬಂದಿರ್ತೈತೆ. ಅದೇನೇನೈತಿ ಅದನ್ನು ನಾಳೆ ಇರೋದು ನಾಳೆ ಬೆಳಗ್ಗೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾನೆ, ಅದನ್ನೇ ತೋರಿಸ್ತೀನಿ ನೋಡ್ರಿ ಏನು ಮಾಹಿತಿ ಐತೆ ಅಂತ. ಇಲ್ಲಿ ನೋಡ್ರಿ, ಅದನ್ನು ಲೈವ್ ತೋರ್ಸತ್ನ. Karnataka K P T C L Karnataka ವಿದ್ಯುತ್ ಪ್ರಸಾರ ನಿಗಮ, ಇದು ಹತ್ತನೇ ತಾರೀಕಿದೆ ಹತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಂದು. ಇದ್ರೊಳಗೆ ಏನು ಮಾಹಿತಿ ನೀಡ್ಯಾರ ಅಂದ್ರೆ ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಫಾರ್ಮ್ ಹುದ್ದೆಗಳಿಗಾಗಿ ನಿಗದಿತ ಅವಧಿಯೊಳಗೆ ಮೂಲ ದಾಖಲಾತಿಗಳ ನೈಜತೆ ಮತ್ತು ದೃಢೀಕರಣ ಸ್ವೀಕೃತಿ ಸಿಂಧುತ್ವ. ಕೆ ಪಿ ಟಿ ಸಿ ಎಲ್ ಐತಿ, ಬೆಸ್ಕಾಮ್ದು ರಿಸಲ್ಟ್ ಅಲ್ಲಿ ಅದ. ನನಗೆ ಕಮೆಂಟ್ ಮಾಡತ್ತಿದ್ರು ಒಂದಿಷ್ಟು ವಿದ್ಯಾರ್ಥಿಗಳು, ಅದನ್ನು ತೋರಿಸ್ತಾರೆ ನೋಡ್ರಿ. ಇಲ್ಲಿ ನೋಡತ್ತಿರು, ಇದು ಬೆಸ್ಕಾಮ್ದು ಅಲ್ಲ, ಇದನ್ನ ಇದು K P T C L ಸಿಂಧುತ್ವ ಇದೆಲ್ಲ ಇಲ್ಲಿ ಐತಿ ನೋಡ್ರಿ. ಕೆ ಪಿ ಟಿ ಸಿ ಎಲ್ದು ತಕೊಂಡು ಬೆಸ್ಕಾಮ್ದು ವಿಡಿಯೋ ಸೂನ್ ಅಂತ ಫೇಕ್ ನ್ಯೂಸ್ ಮಾಡ್ತೀರಾ ಬ್ರೋ.
ಈ ರೀತಿಯಾಗಿ ಕಮೆಂಟ್ ಮಾಡ್ತೀರಿ. ಅದಕ್ಕಾಗಿ ನಾ ಯಾವುದೂ ಬೆಸ್ ರಿಸಲ್ಟ್ ಬಗ್ಗೆ ಯಾವುದೂ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಂಗೇ ಇಲ್ಲ. ಈ ರೀತಿ ನೀವು ಕಮೆಂಟ್ ಮಾಡ್ತೀರ ಅನ್ನೋದು ನನಗೆ ಗೊತ್ತಿರ್ತೈತಿ. ಇಲ್ಲಿ ನೋಡಿರಿ, ಈ ರೀತಿಯಾಗಿ ಹಲವಾರು ಕಮೆಂಟ್ ಮಾಡತ್ತೀರಿ. ಅದಕ್ಕಾಗಿ ನಾನು ಬೆಸ್ಕಾಮ್ದ ಒಂದು ಹತ್ತು ದಿನ ಆತ ನೋಡ್ರಿ, ಯಾವುದೊಂದು ಅಪ್ಡೇಟ್ ನೀಡಿಲ್ಲ, ನೀವು ಈ ರೀತಿ ಕಮೆಂಟ್ ಮಾಡತ್ತೀರಿ ಅಂತ. ಅದಕ್ಕಾಗಿ ಇಲ್ಲಿ ನೋಡ್ರಿ, ಕರೆಕ್ಟ್ ನಿಮ್ದು ಲೈವ್ ಲೈವ ತೋರ್ಸಿನ ಈಗ ಬೆಸ್ಕಾಮ್ದ ರಿಸಲ್ಟ್. ಮೊದಲ ಗೂಗಲ್ ಓಪನ್ ಮಾಡ್ಕೊಂಡು ಬೆಸ್ಕಾಮ್ ಅಂತ ಟೈಪ್ ಮಾಡಿ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡ್ರಿ. ನೀವು ನೀವು ರಿಸಲ್ಟ್ ಬಂದ್ರೆ ನೆಕ್ಸ್ಟ್ ಹಿಂಗೆ ಚೆಕ್ ಮಾಡಿರಿ, ನಾವು ಅವ್ರ ಇವ್ರು ಮಾತಾಡ ಏನು ಏನು ಕೇಳಬೇಡ್ರಿ. ಇಲ್ಲಿ ಐತೆ ನೋಡ್ರಿ, ಬೆಂಗ್ Bengaluru electricity sorry electricity supply company limited, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಯಾವುದಂದ್ರೆ ಇಶ್ಯೂ ಬರ್ತದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಿಂಗೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೆರಡು ಇಲ್ಲಿ ಐತೆ ನೋಡ್ರಿ. ಲಾಸ್ಟ್ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ವೇಟ್ ಮಾಡಿರಿ, ನೆಟ್ವರ್ಕ್ ಭಾಳ ಅಂದ್ರೆ ಭಾಳ ಕಡಿಮೆ ಐತಿ ಇಲ್ಲಿ. ಇಲ್ಲಿ ನೋಡ್ರಿ ಮಾಹಿತಿಯನ್ನು ನೀಡ್ಯಾರ. ಇದ್ರೊಳಗೆ ನಿಮ್ಮದು ಫೈನಲ್ ಮೆರಿಟ್ ಲಿಸ್ಟ್ ಇದ್ರೊಳಗೆ ಅನೌನ್ಸ್ಮೆಂಟ್ ಮಾಡಿರ್ತಾರೆ. ನೀವು ಅವ್ರು ಇವ್ರು ಯಾರು ಮಾತನ್ನು ಕೇಳಬೇಡ್ರಿ. ನೆಕ್ಸ್ಟ್ ನೀವು ರಿಸಲ್ಟ್ ಏನಾರ ಬರ್ತೈತೆ ಅಂತ ಕನ್ಫರ್ಮೇಷನ್ ಯಾರು ಕೊಡತ್ತಿದ್ದಾರೆ ಅಂದ್ರೆ ಹಿಂಗೆ ಡೈರೆಕ್ಟ್ ಅವ್ರ ಅಫಿಷಿಯಲ್ ವೆಬ್ಸೈಟನ್ನು ವಿಸಿಟ್ ಮಾಡಿ ಚೆಕ್ ಮಾಡ್ಕೊರಿ. ಮತ್ತು ಸೊ ಈ ರೀತಿಯಾಗಿ ಮಾಹಿತಿ ಇದ್ದಿರ್ತೈತಿ. ಮತ್ತು ನೀವು ಇನ್ನೂ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಡೈರೆಕ್ಟ್ ನನ್ನ Instagram ಲ್ಲಿ ಕಾಂಟ್ಯಾಕ್ಟ್ ಮಾಡಿರಿ. ಸೊ ಇದೇ ರೀತಿಯಾಗಿ ಡೈಲಿ ಗೌರ್ಮೆಂಟ್ ಜಾಬ್ಸ್ಗೆ ಅಪ್ಡೇಟ್ ಅಪ್ಡೇಟ್ ಬಿಡೋಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಎಲ್ಲ ಫ್ರೆಂಡ್ಸು ಕೂಡ ವಿಡಿಯೋನ ಶೇರ್ ಮಾಡಿರಿ. ಎಲ್ಲರೂ ಕನ್ಫ್ಯೂಸ್ ಆಗಿಬಿಟ್ಟಾರೆ, ಬರೀ ಫೋಟೋ ನೋಡ್ಕೊತಾನೆ ಕೊಟ್ಟಾರೆ ಎಲ್ಲರೂ. ಈ ಅಫಿಷಿಯಲ್ ವೆಬ್ಸೈಟ್ ನೋಡಿರಿ ಅವ್ರದ್ದು, ಯಾರ ಮಾತನ್ನು ಕೇಳಬೇಡ್ರಿ. ಅವ್ರ ಅಫಿಷಿಯಲ್ ವೆಬ್ಸೈಟ್ ಇದೆ, ಅವ್ರ ಅಫಿಷಿಯಲ್ ವೆಬ್ಸೈಟ್ ಒಳಗೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟನ ಕರೆಕ್ಟನ ಯಾವ್ದಾದ್ರು ನಂಗೆ ಅನ್ಸಿದ ಮಟ್ಟಿಗೆ ಫೇಕ್ ಅಂತ ಅನ್ಸತ್ತೈತಿ, ಎಡಿಟ್ ಮಾಡಿದ ಕರೆಕ್ಟ್ ಅಲ್ಲದ. ನಿಮಗೆ ಮತ್ತೆ ನಾಳೆ ಒಂದು ವಿಡಿಯೋ ಮಾಡಿ ತಿಳಿಸ್ತಾನೆ. ಯಾಕಂದ್ರೆ ಈಗ ನನಗೂ ಟೈಮ್ ಭಾಳ ಆಗೈತಿ, ನಂದು ಸ್ವಲ್ಪ ಇನ್ನೂ ಕೆಲಸ ಅದ, ನಾನು ಆಫೀಸ್ದರ್ಕ ಅದ, ನಾನು ಹಂಗೆ ಇದ್ದಿರ್ತಾವೆ. ಸೊ ಅದಕ್ಕಾಗಿ ನಾಳೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ತಿಳಿಸ್ತಾನೆ. ಚಾನಲ್ ಫಸ್ಟ್ ಟೈಮ್ ಯಾರು ವಿಸಿಟ್ ಮಾಡತ್ತೀರಿ ಅಂತ ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದು ಕೆ ಪಿ ಟಿ ಸಿ ಐತೆ, ಅದು ನಾಳೆ ವಿಡಿಯೋ ಮಾಡಿ ತಿಳಿಸ್ತಾನೆ ನಿಮಗೆ.